ನಮಸ್ಕಾರ, Doctor Anjanappa. Heart attack ಆದ್ರೆ ಸಾಯ್ತಾರ? ಬಹಳ ಸರಳ. Massive heart attack, heart attack ಆದವ್ರು ಯಾರೂ ಸಾಯೋದಿಲ್ಲ. ಎದೆ ನೋವು ಬರ್ತದೆ, ರೋಗ ಲಕ್ಷಣಗಳು ಮತ್ತೆ ನಾನು ತಿಳಿಸ್ತೀನಿ. heart attack ಆದಾಗ ನಿಮ್ಗೆ ಎದೆ ನೋವು ಬರುತ್ತೆ. ಯಾವ ರೀತಿ ಎದೆ ನೋವು ಬರುತ್ತೆ? ಯಾರೋ ನಿಮ್ಮ ಎದೆ ಮೇಲೆ ಕೂತಂಗೆ, ಯಾರೋ ಹಾಕಿ ತುಳ್ದಂಗೆ ತುಂಬಾ ನೋವು, ಸ್ವೆಟಿಂಗ್ ಆಗುತ್ತೆ. ನಿಮ್ಮ ಎದೆ ನೋವು ಬರೀ ಎದೆಯಲ್ಲಿರಲ್ಲ, ನಿಮ್ಮ ಕುತ್ತಿಗೆಗೆ ಹರಿಯುತ್ತೆ. ರೆಫರ್ಡ್ ಪೈನ್ ಅಂತೀವಿ ನಾವು. ನಿಮ್ಮ ಎಡ ಭುಜಕ್ಕೆ ಹೋಗಿ, ಎಡ ಕೈಗೆ ಹೋಗಿ, ಎಡ ಬೆಳ್ಳುವರೆಗೂ. ಈಚೀಚೆಗೆ ಜನಗಳಿಗೆ ಹೆಂಗ್ ಗೊತ್ತಾಗ್ಬಿಟ್ಟಿದೆ ಅಂದ್ರೆ, ಅಯ್ಯೋ ಡಾಕ್ಟ್ರೇ ನನಗೆ ಎದೆ ನೋವು ಬಂದಿತ್ತು, ಎಡಗೈಗೆ ಹೋಗ್ಬಿಡ್ತಿತ್ತು ಅಂತ ಹೇಳ್ತಾರೆ. ಅಷ್ಟು ಹೆದರಿಕೆ ಹುಟ್ಟಿಸಿದೆ. ನಾನೊಬ್ಬ ಸರ್ಜಿಕಲ್ ಗ್ಯಾಸ್ಟ್ರೋಎಂಟ್ರಾಲಜಿಸ್ಟ್ ಆಗಿ ನಿಮಗೆ ಒಂದು ಕನ್ಫ್ಯೂಷನ್ ಕ್ಲಿಯರ್ ಮಾಡ್ತೀನಿ. ತುಂಬಾ ಜನ ಗ್ಯಾಸ್ಟ್ರಿಕ್ ಆದಾಗ ಈ ಎದೆ ನೋವು ಗ್ಯಾಸ್ಟ್ರಿಕ್ ಇಂದ ಇರಬೇಕು ಅಂತ ನೀವೇ ಸೆಲ್ಫ್ ಡಯಾಗ್ನೋಸ್ ಮಾಡ್ಕೊಂಡು ರ್ಯಾನಿಟಿಡಿನ್, ಫ್ಯಾಮೋಟಿಡಿನ್ ತಿಂತಿರಲ್ಲ, ದಯವಿಟ್ಟು ಅದನ್ನ ನಿಲ್ಲಿಸಿ. ಈ ಗ್ಯಾಸ್ಟ್ರೈಟಿಸ್ ಬೇರೆ, heart attack ಬೇರೆ. ಬಟ್ ಬಹಳ ಜನ ಕನ್ಫ್ಯೂಷನ್ ಯಾಕಾಗೋದು ಅಂದ್ರೆ, ಈ ಗ್ಯಾಸ್ಟ್ರೈಟಿಸ್ ಅಂದ್ರೆ ನಿಮ್ಮ ಜಠರದಲ್ಲಿ ಸಣ್ಣ ಸಣ್ಣ ಹುಣ್ಣಾಗುತ್ತೆ, ಅದಕ್ಕೆ ಕಾರಣ ಹರಿ ವರಿ ಕರಿ ಅಂತೀವಿ ನಾವು. ಸೊ ಈ ಆಸಿಡ್ ಮೇಲೆ ಉಕ್ಕಿದಾಗ ನಿಮ್ಗೆ ಎದೆ ಉರಿ ಬರುತ್ತೆ, ಎದೆ ನೋವು ಬರುತ್ತೆ. ಈ ಎದೆ ನೋವು ಬೇರೆ, heart attack ಎದೆ ನೋವು ಬೇರೆ. ಅನ್ಫಾರ್ಚುನೇಟ್ಲಿ ಇದನ್ನ ನಾವು ರೆಟ್ರೋಸ್ಟೆರ್ನಲ್ ಪೇಯ್ನ್ ಅಂತೀವಿ, ಬರ್ನಿಂಗ್ ಅಂತೀವಿ. ಕೆಲವು ಸಮಯ ನಾವೇ ಒಂದು ಪದ ನಿಮ್ಗೆ ಮಿಸ್ಲೀಡ್ ಮಾಡ್ತೀವಿ, heart ಬರ್ನಿಂಗ್ ಅಂತೀವಿ ನಾವು. heart ಬರ್ನ್ ಆಗೋಯ್ತು ಅಂತೀವಿ. heart ಚೆನ್ನಾಗಿರುತ್ತೆ, ಆದ್ರೆ ನಿಮ್ಮ ಆಸಿಡ್ ಮೇಲೆ ಉಕ್ಕೋದ್ರಿಂದ heart ಕಡೆ ಹೋದ್ರೆ heart ಬರ್ನ್ ಅಂತ ಪದ ಯೂಸ್ ಮಾಡ್ತೀವಿ, ಆದ್ರೆ ನಿಮ್ಮ heart ಚೆನ್ನಾಗೇ ಇರುತ್ತೆ. ಸೊ ಈ ಸಮಯದಲ್ಲಿ ಎರಡು ಕ್ಲಾರಿಟಿ ನಿಮ್ಗೆ. ನಿಮ್ಗೆ ಹೊಟ್ಟೆ ಉರಿ, ಎದೆ ಉರಿ, ಎದೆ ನೋವು ಬಂದಾಗ ಸೆಲ್ಫ್ ಡಯಾಗ್ನೋಸ್ ತಗೊಂಡ್ ಮಾಡ್ಕೊಂಡು ನೀವು ಮನೆಯಲ್ಲಿ ಇದ್ರೆ ನೂರಕ್ಕೆ ಇಬ್ಬರು ಸತ್ತೋಗೋ ಪಾಸಿಬಿಲಿಟಿ ಇರುತ್ತೆ. ಈ ನೂರು ಜನ ಜಯದೇವ್ ಹೋದ್ರೆ ನೂರು ಜನಕ್ಕೆ ಇ ಸಿ ಜಿ ಮಾಡ್ತಾರೆ, ಟಿ ಎಂ ಟಿ ಮಾಡ್ತಾರೆ, ಎಕೋ ಮಾಡ್ತಾರೆ. ಅಟ್ಲೀಸ್ಟ್ ತೊಂಬತ್ತೆಂಟು ಜನನ ಏನಿಲ್ಲ ಹೋಗಪ್ಪ ಅಂತೀರಿ, ಸಂತೋಷ ಮನೆಗೆ ಬರ್ತೀರಿ, ಇಬ್ರು ಉಳ್ಕೋತಾರೆ. ನೀವು ಅದೇ ತಪ್ಪು ಮಾಡಿ ನೂರು ಜನ ನನಗೆ ಬಂದಿರೋ ಬರೀ ಗ್ಯಾಸ್ಟ್ರಿಕ್ ಇದೇನು heart ಅಂತ ನೀವೇ ಡೈಜಿನ್ ಇಟ್ಕೊಂಡು, ಇದು ನಮ್ಮ ಅನುಭವದ ಮಾತುಗಳು. ಇವತ್ತು ನನಗೆ ಚೆನ್ನಾಗಿ ನೆನಪಿದೆ, ವಸಂತ್ ಕುಮಾರ್ ಅಂತ ನಲವತ್ತೆಂಟು ವರ್ಷದ ಒಬ್ಬ ಟೀಚರ್ ವಿಜಯಪುರದಿಂದ ನನ್ನ ಹಾಸ್ಪಿಟ್ಲಿಗೆ ಬರ್ತಾನೆ, ಮಮತಾ ನರ್ಸಿಂಗ್ ಹೋಮ್ಗೆ. ನನ್ನ ತುಂಬಾ ಹಳೆಯ ಪೇಷಂಟು, ಶಾಲೆಯಿಂದ ಹಂಗೆ ಬರ್ತಾನೆ. ಡಾಕ್ಟ್ರೇ ತುಂಬಾ ಯಾಕೋ ಎದೆ ನೋವು, ಎದೆ ಉರಿ, ಹಿಂದೆಲ್ಲ ಬಂದು ನಿಮ್ಮ ಹತ್ರ ಇಂಜೆಕ್ಷನ್ ತೊಗೊಂಡಿದ್ದೀನಿ, ತುಂಬಾ ಗ್ಯಾಸ್ಟ್ರಿಕ್ ಆಗಿದೆ. ನಾನು ಒಬ್ಬ ವೈದ್ಯನಾಗಿ, ನಾನು ಕಾರ್ಡಿಯಾಲಜಿಸ್ಟ್ ಅಲ್ಲ, ಫಿಸಿಷಿಯನ್ ಅಲ್ಲ, ಆದ್ರೆ ನನ್ನ ಎಂ ಬಿ ಬಿ ಎಸ್ ನಾಲೆಡ್ಜ್ನಲ್ಲಿ ಅವನ ನಾಡಿ ಮುಟ್ಟಿದಾಗ ನನಗೆ ಗೊತ್ತಾಗತ್ತೆ ಇದು ಬರೀ ಗ್ಯಾಸ್ಟ್ರಿಕ್ ಅಲ್ಲ, ಪ್ರಾಬ್ಲಮ್ ಇದೆ. ನಾ ಹೇಳ್ತೀನಿ ವಸಂತ್, ಹೋಗಿ ಒಂದು ಇ ಸಿ ಜಿ ಮಾಡಿಸ್ಕೊಂಡು, ನಂದು ಸರ್ಜಿಕಲ್ ನರ್ಸಿಂಗ್ ಹೋಮು, ನಮ್ಮಲ್ಲಿ ಇ ಸಿ ಜಿ ಇಲ್ಲ, ಕಾವೇರಿ ಕಳಿಸ್ತೀನಿ ಅಂತ ಅವ್ನು ರೆಫ್ಯೂಸ್ ಮಾಡ್ತಾನೆ. ಇಲ್ಲ ಸರ್, ಸ್ಕೂಲಿಂದ ಹಿಂಗೆ ಬಂದಿನಿ, ಒಂದು ಇಂಜೆಕ್ಷನ್ ಹಾಕಿ ನಾನು ಇಲ್ಲೇ ರೆಸ್ಟ್ ತಗೋತೀನಿ, ಬೆಳಗ್ಗೆ ನನ್ನ ಹೆಂಡ್ತಿಗೋ ನನ್ನ ಮಗನಿಗೋ ಹೇಳ್ತೀನಿ, ಬಂದು ನನ್ನ ಆಮೇಲೆ ಉಳಿದಿದ್ದು ಮಾಡ್ತಾರೆ ಅಂತ. ಆಯ್ತು, ಅವನ ಇಷ್ಟದಂತೆ ರ್ಯಾನಿಟಿಡಿನ್ ಇಂಜೆಕ್ಷನ್ ಹಾಕಿ ಮಲಗಿಸ್ತೀವಿ. ಬೆಳಗ್ಗೆ ಏಳು ಗಂಟೆಗೆ ಬಂದು ನೋಡಿದ್ರೆ is in shock.
ಆಗ ನಾನು ಕಾವೇರಿ ಕಳಿಸಿದ್ರೆ ಅಲ್ಲಿಂದ ಫೋನ್ ಬರುತ್ತೆ, ಮ್ಯಾಸಿವ್ heart attack ಆಗಿದೆ ಅಂತ. ಅಲ್ಲಿಂದ ನಾನು ಜಯದೇವ್ ಶಿಫ್ಟ್ ಮಾಡಿ ಅಂತ ಹೇಳ್ತೀನಿ. ಆದರೆ ಅವನು ಒಪ್ಕೊಳ್ದಿರ ನಾನು ರಾಮಯ್ಯ ಹಾಸ್ಪಿಟ್ಲಿಗೆ ಹೋಗ್ತೀನಿ ಅಂತ ಹೋತ ದಾರಿಯಲ್ಲೇ ಸತ್ತು ಹೋಗ್ತಾನೆ. ಹಿಂದಿನ ದಿನ ನನ್ನ ಮಾತನ್ನು ಕೇಳಿ ಅವನು ಜಯದೇವ ಹೋಗಿದ್ರೆ ಜೀವ ಉಳ್ಕೊಂಡಿರೋದು. ಇದು ಯಾಕಿಂತ ಎಕ್ಸಾಂಪಲ್ ನಿಮಗೆ ಕೊಡ್ತೀವಿ ಅಂದರೆ, ನಾನೊಬ್ಬ ವಿಜ್ಞಾನಿ, ನಾನೊಬ್ಬ ಸೈಂಟಿಸ್ಟ್, ನಮ್ಮ ಮಾತಿಗೆ ಬೆಲೆ ಜಾಸ್ತಿ ಇರುತ್ತೆ. ದಯವಿಟ್ಟು ಇವನ್ನ ಅರ್ಥ ಮಾಡ್ಕೊಳ್ಳಿ. ಸೊ ಎಲ್ಲೋ ಒಂದ್ ಕಡೆ ನೀವು ಎದುರ್ಕೊಂಡು ಕೂತ್ಕೋಬೇಡಿ, ಅಯ್ಯೋ heart attack ಆದವರೆಲ್ಲ ಸತ್ತೋಗ್ಬಿಟ್ರು. ಇವತ್ತು ಎಲ್ಲಾರು ಕ್ಯೂ ಜಯದೇವ ಇಂದ ಹಿಡಿದು ಅನೇಕ ಡಾಕ್ಟರ್ಗಳ ಹತ್ರ ಚೆಕಪ್ ಮಾಡಿಸ್ಕೊಳ್ಳಿ, ತಪ್ಪಿಲ್ಲ. ಆದ್ರೆ ಈ ಅನ್ನೆಸರಿ ಎದುರ್ಕೋಬೇಡಿ. ಸೊ ಆದ್ರಿಂದ heart attack ಬಗ್ಗೆ ನಿಮಗೆ ವಿವರವಾಗಿ ಇಷ್ಟು ವಿಚಾರ ಗೊತ್ತಿದ್ರೆ ಸಾಕು.